ಸಿದ್ದೇಶ. ಮಳ್ಳಿ ಸಿದ್ದೇಶ ಸಂಹಾರ ಮಾಡಿದ ಒಂದು ಉದ್ದೇಶದಿಂದ 11 ದಿನನೂ ಇಲ್ಲಿ ಮುಂಜಾನೆ ಸಂಜಾನೆ ಅಭಿಷೇಕ. ಆದ್ರ ದೇವಸ್ಥಾನದಲ್ಲಿ ಒಂದು ಅಭಿಷೇಕ ನಡೆಯಂಗಿಲ್ಲ, ಒಂದು ಪೂಜೆ ನಡೆಯಂಗಿಲ್ಲ. ಗಂಟಿಯನ್ನು ಅಳಿಗಾಡ್ಸೋದಲ್ಲ, ಅಲ್ಲಿ ಗಂಟಿಗೆ ದಾರ ಕಟ್ತಾರ.
ಸೌಂಡ್ ಆಗ್ಬಾರ್ದು ಅಂತ.
ಸೌಂಡ್ ಆಗ್ಬಾರ್ದು. ಅದೇನಾದ್ರೂ ಆದ್ರೆ ಇಲ್ಲಿ ಮಳ್ಳಿಯಲ್ಲೇ ಆಗ್ಬೇಕು ಸೌಂಡು.
ಅಲ್ಲಿ ಆಗಂಗಿಲ್ಲ ಒಟ್ಟೆ.
ಅಲ್ಲಿ ಆಗಂಗಿಲ್ಲ. ನಾಳೆ ಮುಂಜಾನೆ 4 ಗಂಟೆಯಿಂದ ಮೌನ ರಥ ಬರುತ್ತೆ ಇಲ್ಲಿಗೆ. ಮೌನವಾಗಿ ಬರ್ತಾರ. ಸಂಹಾರ ಮಾಡೋದು ನಾಳೆ ಬೆಳಗ ಮುಂಜಾನೆ 4 ಗಂಟೆಗ.
ಸದ್ದಲೆ ಅಂತ ಹೇಳ್ಬಿಟ್ಟು ಅವಾಗ ಎಷ್ಟು ಜನ ಸೇರ್ತಾರೆ, ಎಷ್ಟು ಲಕ್ಷಾಂತರ ಜನ, ಅಷ್ಟು ಜನನು ಪಿನ್ ಡ್ರಾಪ್ ಸೈಲೆಂಟ್ ಆಗ್ತಾರೆ. ಏನದು ವಿಶೇಷ?
ಅದ್ರ ವಿಶೇಷ ಏನಂದ್ರ, ಈಗ ಯುದ್ಧ ಮಾಡೋ ಹೊತ್ನಾಗ ಏನ್ ಪಾಂಚಜನ್ಯ ಮಳಗ್ಸನಲ್ಲ, ಪಾಂಚಜನ್ಯ ಕೃಷ್ಣನ ಬಳಗ್ಸನಲ್ಲ ಅಂತಾರಲ್ಲ ಈಗ ನಾವು ನೀವು ಲೋಕಾರೂಢಿಯಲ್ಲಿ ಮಾತಾಡೋ ವಿಚಾರದಾಗ ಆ ತರ ಈತ ಪಾಂಚಜನ್ಯನ ಮಳಗಿಸಿ ತನ್ನ ವಾಕ್ಯವನ್ನು ಹೇಳುತ್ತಾನ.
ಪಾಂಚಜನ್ಯ ಅದ್ರ ನಮಸ್ತೆ.
ನಮಸ್ತೆ.
ಯಾವ ಊರವರು, ಏನ್ ತಾನು?
ನಮ್ದು ಹೂವಿನಹಡಗಲಿ ತಾಲೂಕು ಉಪನಾಯಕನಹಳ್ಳಿ ಗ್ರಾಮ. ನಾನು ತಾಲೂಕು ರೈತ ಅಧ್ಯಕ್ಷ ಇದ್ದೀನಿ, ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಇದ್ದೀನಿ. ಈ ಸೇವಾ ಭಾವನೆಯಿಂದ ಎಲ್ಲಾ ಕಾಲದಾಗ ನಮ್ಮ ಅಪ್ಪರು ಮಾಡ್ಕೊಂಬಂದಾರ, ನಮ್ಮ ಅಜ್ಜರು ಮಾಡ್ಕೊಂಬಂದಾರ. ಈ ಮರಡಿಯಲ್ಲಿ, ಡಂಕನ ಮರಡಿಯಲ್ಲಿ ನಾನು 5ರಿಂದ 6 ವರ್ಷ ಆತ್ ನಾನು ಸೇವೆ ಮಾಡಕತ್ತಿ. ಅದಕ್ಕಂತ ನಮ್ಮ ಅಜ್ಜರು ಮಾಡ್ಯಾರ, ನಾನು ಮಾಡಕತ್ತೀನಿ. ಇಲ್ಲಿ 25 ವರ್ಷ ಆತು ನಮ್ಮ ವೆಂಕಣ್ಣವರು. ಆಮೇಲೆ ಅವ್ರ ಇವ್ರ ಹೆಸರನ್ನಂದ್ರೆ ಬಹಳ ಜನರಿಗೆ ನೀನ್ ಭಕ್ತಿ ಕೊಟ್ಟಿರ್ತಿದ್ದಿ, ಏನೋ ಒಂದ್ 5 ಚೀಲ 50 ಕೆಜಿ ನುಚ್ಚು ಕೊಟ್ಟಿರ್ತಿದ್ದಿ, ಈತೊಬ್ಬತ್ತ 50 ಕೆಜಿ ಬೆಲ್ಲ ಕೊಟ್ಟಿರ್ತಾನ. ಅವ್ರ ಇವ್ರ ಹೆಸರು ಅನ್ನೋದೇ ಎಲ್ಲಾರ ಸೇವೆನ ಐತಿ ಇಲ್ಲಿ ಇದು.
ಈಗ ಸುಮಾರು ಎಷ್ಟು ಜನ ಬರ್ತಾರೆ ಇಲ್ಲಿಗೆ ಅಂತ ಹೇಳಿ ಭಕ್ತರು?
ಇಲ್ಲಿಗೆ 6ರಿಂದ 10ರಿಂದ 15 ಲಕ್ಷ ಜನ ಬರ್ತಾರೆ ಈ ಜಾತ್ರೆಗೆ. ಮೈಲಾರಲಿಂಗನ ಜಾತ್ರೆಗೆ 10ರಿಂದ 15 ಲಕ್ಷ ಜನ ಬರ್ತಾರಂತ ಅಂತಾರ. ಆದ್ರೆ ಜಾಸ್ತಿನೇ ಕಲಿಬಹುದು. ಅದು ಎಲ್ಲಲ್ಲಿ ಇಲ್ಲಿ ಕಲಿಯಲ್ಲ. ಅಲ್ಲಿ ಅಷ್ಟು ಮಳ್ಳ್ಯಾಗ ಇರ್ತಾರ, ಆ ಕಡೆ ಜಾತ್ರೆಗ ಇರ್ತಾರ, ದೇವಸ್ಥಾನದ ಹತ್ರ ಇರ್ತಾರ. ಎಲ್ಲಲ್ಲಿ ಅವ್ರವ್ರ ಬಿಡಾರ ಹುಡ್ಕೊಂಡ್ ಅವರೇ ಫ್ಯಾಕ್ಟ್ರಿ ತಗೊಂಡ್ ಅವರೇ ಬಿಡಾರ ಹುಡ್ಕೊಂಡ್ ಅಲ್ಲೇ ಇರ್ತಾರ, ವಾಸವಾಗಿರ್ತಾರ. ಆಮೇಲೆ ಇಲ್ಲಿ ಮಳ್ಳಿಯಲ್ಲಿ ಇನ್ನೊಂದ್ ಏನ್ ನಡಿತೈತೆ ಅಂತಂದ್ರ, 11 ದಿನಾನು ಮಹಿಳೆಯರು, ಕುರುವತ್ತಿಯರು, ಇಲ್ಲಿ ಲಿಂಗನಾಯಕನಹಳ್ಳಿಯರು, ದಮ್ರಳ್ಳಿ ತಂಡದವರು, ಕೆಲವೊಂದ್ ಎಲ್ಲಾ ಊರವರು ಭಕ್ತರು ಬಂದು ದಿನಾನು ಪ್ರತಿದಿನ ಬಂದು ಮುಂಜಾನೆ ಮತ್ತು ಸಂಜಾನೆ ಇಲ್ಲಿ ಅಭಿಷೇಕ ನಡಿತೈತಿ. ಈ ಮಳ್ಳಿಗೆ ಬಂದ ಮೇಲೆ ದಿನಾನ ಪ್ರತಿದಿನ 2 ಹೊತ್ತು ಅಭಿಷೇಕ. ಅಲ್ಲಿ ಒಂದು ಗಂಟಿನೂ ಬರ್ಸಂಗಿಲ್ಲ, ಒಂದು ಅಭಿಷೇಕ ಮಾಡಂಗಿಲ್ಲ ಮೈಲಾರದಲ್ಲಿ.
ಊರೊಳಗ್ರ ದೇವಸ್ಥಾನದ ಹತ್ರ?
ಈಗ 11 ದಿನ ಅಂತ ಮಳ್ಳಿಗೆ ಬಂದ್ಮೇಲೆ 11 ದಿನ ತಪ್ಪಿದ್ರೆ 9 ದಿನ ಬರ್ತಾನ ಮೈಲಾರ ಬಿಟ್ಟು ಇಲ್ಲಿಗೆ ಬರ್ತಾನ ಭಗವಂತ. ಮಳ್ಳಿ ಸಿದ್ಧನಾಗಿ ಇಲ್ಲಿ ಹಂಗ ಗೊರವಾಗಿ ಸಂಹಾರ ಮಾಡೋದಾಗಲ್ಲ ಅಂತ ಗೊರವನ ರೂಪದಲ್ಲಿ ಸಿದ್ಧನಾಗಿ ಸಂಹಾರ ಮಾಡ್ಯಾನ ಇಲ್ಲಿ.
ದೇವ್ರು ಇಲ್ಲಿ ಬರ್ತಾನ
ಮೈಲಾರಲಿಂಗಪ್ಪ ಸಿದ್ಧನಾಗಿ ಅವತಾರ ತಾಳಿ ಒಂದೇ ಅವತಾರದಾಗ ಸಂಹಾರ ಮಾಡಕ್ ಆಗಲ್ಲ ರಾಕ್ಷಸರನ್ನ.
ಹೌದು.
ಹಂಗಾಗಿ 7-8 ಅವತಾರ ತಾಳಿ ಸಂಹಾರ ಮಾಡ ಕಡೆಗೆ ಮರಳಿ ಸಿದ್ಧಾಗಿ ಸಂಹಾರ ಮಾಡಿದ.
ಮಡಿ ಸಿದ್ಧ.
ಮಳ್ಳಿ ಸಿದ್ದೇಶ.
ಹಾ.
ಮಳ್ಳಿ ಸಿದ್ದೇಶ ಸಂಹಾರ ಮಾಡಿದ ಒಂದು ಉದ್ದೇಶದಿಂದ 11 ದಿನನೂ ಇಲ್ಲಿ ಮುಂಜಾನೆ ಸಂಜಾನೆ ಅಭಿಷೇಕ. ಆದ್ರ ದೇವಸ್ಥಾನದಲ್ಲಿ ಒಂದು ಅಭಿಷೇಕ ನಡೆಯಂಗಿಲ್ಲ, ಒಂದು ಪೂಜೆ ನಡೆಯಂಗಿಲ್ಲ.
ಇಲ್ಲಿ ಬಂದಿಂದ ಮುಗೀತು.
ಗಂಟಿಯನ್ನು ಅಳಿಗಾಡ್ಸೋದಿಲ್ಲ ಅಲ್ಲಿ, ಗಂಟಿಗೆ ದಾರ ಕಟ್ತಾರ, ಸೌಂಡ್ ಆಗ್ಬಾರ್ದು.
ಸೌಂಡ್ ಆಗ್ಬಾರ್ದು ಅಂತ.
ಅದೇನಾದ್ರೂ ಆದ್ರೆ ಇಲ್ಲಿ ಮಳ್ಳಿಯಲ್ಲೇ ಆಗ್ಬೇಕು ಸೌಂಡು, ಅಲ್ಲಿ ಆಗಂಗಿಲ್ಲ.
ಅಲ್ಲಾಗಂಗಿಲ್ಲ ಹೊಟ್ಟೆ.
ನಾಳೆ ಮುಂಜಾನೆ 4 ಗಂಟೆಯಿಂದ ಮೌನ ರಥ ಬರುತ್ತೆ ಇಲ್ಲಿಗೆ, ಮೌನವಾಗಿ ಬರ್ತಾರ.
ಇಲ್ಲಿಗೆ ಬೆಳಗ್ಗೆ ಮುಂಜಾನೆ 3 ಗಂಟೆ 4 ಗಂಟೆ ಸುಮಾರು.
ಸಂಹಾರ ಮಾಡೋದು ನಾಳೆ ಬೆಳಗ ಮುಂಜಾನೆ 4 ಗಂಟೆಗ
ಹೌದು, ನಾನು ಕೇಳ್ಪಟ್ಟೆ ಅಲ್ಲಿಂದ ಬಂದವರು ಸಂಹಾರ ಮಾಡತನಕ ಮೌನವಾಗಿರ್ತಾರೆ ಅಂತ ಹೇಳಿದ್ರು.
ಕಾಯ್ಕೋಲ್ ಕಾಯ್ಕೋಲ್
ಮೌನವಾಗಿರ್ತಾರ,
ಸೌಂಡೇ ಇಲ್ಲ ಹೊಟ್ಟೆ.
ಕಾಯ್ಕೋಲ್ ಹಿಡ್ಕೊಂಡು ಬಂದು ಬಿಡ್ತಾರೆ.
ಸೌಂಡೇ ಆಗಲ್ಲ. ಅದು ಯಾವ ಕಾಲದಾಗ ಎಲ್ಲಾ ಕಾಲದಾಗ ಬಂದ ಪ್ರತೀತಿ. ಒಂದು ಪ್ರಾಣಿ ಬಲಿ ಇಲ್ಲ, ಯಾವ ಇಲ್ಲ ಇಲ್ಲಿ.
ಅಂತಾರೆ.
ಏನಿದ್ರು ಆಹಾರ ಸೇವನೆ, ಸಸ್ಯಾಹಾರಿ ಸೇವನೆ ಮಾಡ್ತಾರೆ ಮೈಲಾರಲಿಂಗ.
ಮೈಲಾರಕ್ಕಾಗಾರ ಪ್ರಾಣಿ ಬಲಿ ಇಲ್ಲ, ನಾನ್ ವೆಜ್ ಇಲ್ವೇ ಇಲ್ಲ.
ಏನಿಲ್ಲ,
ಇಲ್ಲ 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 ಇಲ್ಲ, ಬರೀ
ಇಲ್ಲ ಇಲ್ಲ, ಯಾವ ಒಂದು
ರೊಟ್ಟಿ ಮುದ್ದೆ,
ಸ್ವೀಟ್.
ತುಂಡು ರೊಟ್ಟಿ ಮುದ್ದಿ
ರೊಟ್ಟಿ ಬುತ್ತಿ, ಹಣತುಪ್ಪ ಹಣತುಪ್ಪ ಇದನ್ನ ಬಿಟ್ರಿ ಇಲ್ಲ.
ಅಣತುಪ್ಪ ಮೇನ್.
ಅಲ್ಲ, ಭಕ್ತರು ಇಲ್ಲಿಗೆ ಕುರುಬ್ರು ಇದಾರೆ, ಬೇರೆ ಪರಿಶಿಷ್ಟ
ಅದನ್ ಬಿಟ್ರೆ
ಎಲ್ಲ ಜಾತಿ,
ಜಾತಿ ಇದ್ರು ಇದಾರೆ.
ಎಲ್ಲಾ
ಯಾರು ಇರ್ಲಿ.
ಎಲ್ಲ ಜಾತಿ
ಜಾತಿಯರಿದ್ರು ಯಾವ ಒಂದ್ ಜಾತಿಯರು ಇಲ್ಲಿ ಮಾಂಸಾಹಾರ ಆಗ್ಲಿ ಒಂದು ಪ್ರಾಣಿ ಬಲಿನೂ ಮಾಡಂಗಿಲ್ಲ.
24 ಜಾತಿನೂ ಬರ್ತೈತೆ ನೋಡು.
ಇಲ್ಲ ಇಲ್ಲ ಇಲ್ಲ,
ಪದ್ಧತಿ ಇರೋದೇ ಹಂಗ,
ಪದ್ಧತಿ ಇರೋದ್ ಹಂಗ. ಆ ಒಂದು ಉದ್ದೇಶದಿಂದ ಸಸ್ಯಾಹಾರಿ ಜೀವನ ಮಾಡಿದಂತ ಮೈಲಾರಲಿಂಗ ಎಲ್ಲರಿಗೂ ಭಕ್ತರಾಗ್ಯಾನ.
24 ಜಾತಿ,
ಒಂದು ಜಾತಿಗೆ ಸೀಮಿತ ಆಗಿಲ್ಲ, ಬ್ರಾಹ್ಮಣರ ಅದಾರ, ಕುರುಬ್ರ ಅದಾರ, ಎಲ್ಲಾ ಒಂದು ಭೂಮಿ
ಸೀಮಿತ ಆಗಿಲ್ಲ ಹಂಗಾರೆ ಇಲ್ಲಿ.
ಎಲ್ಲ ಜಾತಿ.
ಎಲ್ಲಾ ಜಾತಿ, ಎಲ್ಲ ಜಾತಿ
ಮೇಲೆ ಯಾವ ಜಾತಿ ಐತಿ, ಮಾನವ ಜಾತಿ, ಎಲ್ಲಾ ಜಾತಿಯಾಗೂ ಭಕ್ತರದಾರ.
16 24 ಜಾತಿನೂ ಬರ್ತಾರ.
ಮುಸ್ಲಿಂ ಜಾತಿ ಅವನು ಈ ದೇವ್ರಿಗೆ ಬೇಡ್ಕೊಂಡಿಲ್ಲ ಅಂತ ಅಂತಿದಂತ.
365
ನನ್ ತಲೆ ಯಾಕೆ ಬರಂಗಿಲ್ಲ, ನಾನ್ ನೋಡ್ತೀರಂತ ಈ ಮುಸ್ಲಿಂ ಕೂಡ ಇಲ್ಲಿ ಬರ್ತಾರ.
ಮುಸಲ್ಮಾನರು ಬರ್ತಾರೆ,
ಹಾ
ಅವ್ರು ಗೊರವೈಗಳಾಕಾರ,
ಈ ಸಲ ಬರೋದು ಎಲ್ಲ
ಹಾ, ಗುರವ ಅಂತಾರ.
ಮುಸ್ಲಿಮ್ಸ್ರು.
ಗೊರವಯ್ಯ ದೀಕ್ಷೆ ತಗಂತಾರ.
ಹಾ,
ಹೊರಗೊಳಗ್ಯಾರ ಈಗ.
ಹಾ,
ಹೊರಿ ಹೊತ್ಕೊಂತಾರ, ನಮ್ಮ ಹೊರಿ ನಾವು ಹೋಗ್ತಾರ ಈಗ.
ರಾಣಿಬೆನ್ನೂರಿಗ ನಾ ಮರ್ಮಳಿ ತಾಂಡ ಅಂತ, ಮರ್ಮಳಿ ಊರ್ ಅಂತ ಐತ, ಅಲ್ಲಿ ಬಂದಾರ. ಅಲ್ಲಿ ಗುರಪ್ಪ ಕೂಡ ಆಗ್ಯಾರ.
ಮುಸ್ಲಿಮ್ಸ್ ರೀ.
ಹೌದು, ಅವಾಗೆಲ್ಲ ಬರ್ತಿದ್ದಲ್ಲ, ಈಗ ನಡೆಯಕ್ ಬಿಡ್ರಿ.
ಮುಸ್ಲಿಮ್ಸ್ ಗೊರವೈನ ಹೋತಾರ, ದೀಕ್ಷೆ ಪಡೆದಾರ, ಗೊರವೈನ ದೀಕ್ಷೆ ಪಡೆದ
ಅಂದ್ರೆ ಅವ್ರಿಗೆ ಅಲ್ಲಿಂದ ಒಳ್ಳೇದಾಗಿದೆ ಅಂತ ಅರ್ಥ.
ಹೌದು,
ಹಾ, ಒಳ್ಳೇದಾಗಿದೆ ಅಂತ ಅರ್ಥ.
ಒಳ್ಳೇದಾಗಿದೆ. ಆ ಒಂದು ಉದ್ದೇಶದಿಂದ ಗೊರವೈನ ರೂಪವನ್ನು, ಗೊರವಿನ ದೀಕ್ಷೆ ತಗೊಂಡು ಗೊರವೈ ಆಗ್ಯಾರ,
ಕರೆಕ್ಟ್. ಹೌದು.
ಹಾ, ಒಂದಿಷ್ಟು ಪವಾಡಗಳನ್ನ ನಾವೆಲ್ಲ ನೋಡಿದೀವಿ ಇದ್ರಲ್ಲಿ ಮೈಲಾರದಲ್ಲಿ.
ಜಾತಿ ಭೇದ ಮರೆತು.
ಕೆಲವರು ಚಾಟಿ ಹೊಡ್ಕಂತಾರೆ, ಆದ್ರೂ ಕೂಡ ಅವ್ರಿಗೆ ಏನು ನೋವಾಗಲ್ಲ.
ಏನು ಇದು ಶಸ್ತ್ರ ಶಸ್ತ್ರ ಹಾಕ್ಯಾನ.
ಆಮೇಲೆ ಕೆಲವರು ದಬ್ಣ ಸುಗಿಸ್ಕೊಂತಾರೆ, ಅವರಿಗೂ ಕೂಡ ಏನು ಶಸ್ತ್ರ ಹಾಕ್ಸ್ಕೊಂತಾರೆ.
ಏನಾಗಲ್ಲ.
ಆಮೇಲೆ ಇನ್ನೊಬ್ರು ಏನು ಅಂತಂದ್ರೆ ಇಲ್ಲಿ ಒಂದಿಷ್ಟು 11ನೇ ದಿವಸಕ್ಕೋ 12ನೇ ದಿವಸಕ್ಕೋ 13ನೇ ದಿವಸಕ್ಕೋ ಇದು ಏನ್ ಹೇಳ್ರಿ, ಚೈನ್ ಇದನ್ ತಗೊಂಡು
ಸ್ವಲ್ಪ ಸ್ವಲ್ಪ
ಚಾಟಿ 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 ತಗ
ಸರ್ಪಳಿ ಪವಾಡ ಅಂತ ಆಗುತ್ತೆ.
ಸ್ವಲ್ಪ ಸ್ವಲ್ಪ
ಕೆಲವ್ರು ಕಾಲಿಗೆ ಇದು ನೋಡ್ಕೊಂತಾರೆ, ಗೂಟ ಹೊಡಿತಾರೆ,
ಕೆಬ್ಬಣ ಗೂಟ ಹೊಡಿತಾರೆ, ಕೆಬ್ಬಣ.
ಚಾಟಿ ಚಾಟಿ.
ಅವ್ರಿಗೆಲ್ಲ ಏನು ಆಗಲ್ರ.
ಏನಾಗಂಗಿಲ್ಲ.
ಏನಾಗಿಲ್ಲ ಇವತ್ತಿಗೆ, ಏನಾಗಿಲ್ಲ, ಎಲ್ಲಾ ಕಾಲದಾಗ ಇದ್ದಾನೆ
ಬಂಗಾರ ಒಂದ್ ಹಚ್ಬಿಟ್ಟು ಆಗ್ಯವತ್ತು.
ಪವಾಡ್ರಿ ಅದು.
ಪವಾಡ.
ಇವತ್ತೇನೋ ಇದು ದೋಣಿ ನೀಡ್ತಾರ ನೋಡು, ಎಲ್ಲಿ ಸರ್ಪಳಿ ಕೀಳ್ತಾರ ಸರ್ಪಳಿ, ಅವತ್ತು ದೊಡ್ಡ ಪವಾಡ ಅಲ್ಲಿ.
ಸರಪಳಿ ಇದು
ಹೌದೌದು, ಇಲ್ಲಿ ಹಾಕ್ಯಂತಾರ ಸತ್ರನ. ಹಾ, ಇಲ್ಲಿ ತೊಡೆ ಹಾಕ್ಯಂತಾರ,
ಶಸ್ತ್ರ ತೊಡೆಗೆ, ಅದು ಇಷ್ಟ
ನೋಡ್ಯಾಗ.
ಇಲ್ಲಿ ಹಾಕ್ಯಂತಾರ.
ತಪ್ಪುದಲ್ರ
ಹಾ, ಈಟ್ರಪ್ಪ ಉದ್ದ ಇರ್ತದೆ ಉದ್ದ, ಅದ್ರಾಗ ಇಲ್ಲಿ ಹಾಕ್ಯಂತಾರ ಇಲ್ಲಿ.
ಬಗಣಿಗೂಟ ಅಂತಾರ ಅದಕ್ಕ,
ಬಗಣಿ ಗೂಟ. ಹಾ,
ಹೌದೌದು, ಮಗನಿ ಗೂಟ ಬಡಿತಾರ ಕಾಲಾಗ ಅದು.
ಬಗಣಿಗೂಟ ಹಾಕ್ತಾರ, ಬಗಣಿಗೂಟ ಕಾಲ.
ಏನಕ್ಕೋಸ್ಕರ ಬಗಣಿ ಅದನ್ನ ಇಲ್ಲಿಗೆ ತೊಡೆಗೆ ಹಾಕೋಣ ಅದನ್ನ?
ಇಲ್ಲಿ ಇಲ್ಲಿ ಹಾಕ್ಯಂತಾರ.
ಈಗ ದೇವರ ಒಂದು ಪವಾಡ ನಿನಗ್ ತೋರ್ಸ್ಬೇಕಲ್ಲ, ನೀನ್ ನಂಬಕಲ್ಲ.
ನಂಬೇಕಲ್ಲ ಅಂತ
ಮಾನವನ್ ನಂಬ್ಸಕ್ಕೋಸ್ಕರ ಅದು ಪ್ರತೀತಿಯಾಗಿ ಉಳ್ಕೊಂಡ್ರ ನಾ ದೇವರು ಅದನ್ನ ಒಂದು ಪ್ರತೀತಿ ಬರ್ಬೇಕಲ್ಲ ಮಾನವನಲ್ಲಿ, ಆ ಉದ್ದೇಶಕ್ಕೋಸ್ಕರ ಇರ್ಬೋದಂತ ನನ್ನ ಒಂದು ಊಹೆ
ಆ ಉದ್ದೇಶಕ್ಕೆ
ಪದ್ಧತಿ. ಹಳೆ ಗೋರವ್ರು ಏನ್ ಮಾಡ್ಕೊಂತ ಬಂದಾರ ನೋಡು, ಅವ್ರು ಪವಾಡ ಮಾಡ್ತಾರ.
ಕಲ್ಪನೆ.
ಪವಾಡ ನಾಡ್ದ ಗುರುವಾರ ಗುರುವಾರ ಗುರುವಾರ.
ನಾಡ್ದು ಹಳುಬ್ರೆಲ್ಲರೂ.
ಹೌದು, ಈ 5 ಗಂಟೆಯಿಂದ ಒಳ್ಳೆ ದೊಡ್ಡ ಪವಾಡ ಅಲ್ಲಿ. ಯಾಕಂದ್ರೆ ಇದನ್ನ ಚಕ್ಕೆ ಬಿಡ್ಕಂತಾರ, ಸತ್ರ ಬಿಡ್ಕಂತಾರ, ತೊಡೆಯಾಗ ಕಾಲಾಗ, ಆಮೇಲೆ ಹಿಂಗ್ ಕೈಯಾಗ ಹಾಕಂತಾರ, ಇಲ್ಲಿ ಹಾಕಂತಾರ, ಏನೇನಾಗಲ್ಲ ಅವ್ರಿಗೆ, ಏನೇನಾಗಲ್ಲ.
ಏನೂ ಆಗಲ್ಲ ಒಟ್ಟ.
ಏನಾಗಲ್ಲ, ಒಂದ್ ಡ್ರಾಪ್ ಬ್ಲಡ್ ಬರಲ್ಲ.
ಭಂಡಾರ ಭಂಡಾರ ಹಾಕೊಂಡ್ಬಿಟ್ರೆ ಏನಾಗಲ್ಲ.
ಆಮೇಲೆ ಭಂಡಾರದ ಪವಾಡ ಅಂತ ಕೇಳಿದೆ ನಾನು.
ಹಾ, ಭಂಡಾರ ಪವಾಡ.
ಭಂಡಾರ ಎಲ್ಲ ರೋಗಕ್ಕೂ ಭಾರಿ ಮದ್ದಿದೆ ಅಂತ ಈ ಭಂಡಾರದ್ದು, ಹೌದ್ರಾ?
ಹೌದು ಹೌದು.
ಯಾವ್ದ್ರಿಂದ ತಯಾರಾಗದ ಈ ಭಂಡಾರ?
ಅಂದ್ರೆ ಆ ಭಂಡಾರ ಸಕ್ತಿ ಭಂಡಾರ, ಅದು ಅರಿಶಿನ ಭಂಡಾರ,
ಈ ಭಂಡಾರ ಅರಿಶಿಣ ಅರಿಶಿಣ ಅರಿಶಿಣ
ಪ್ಯೂರ್ ಅರಿಶಿನ.
ಪ್ಯೂರ್ ಅರಿಶಿನ.
ಪ್ಯೂರ್ ಅರಿಶಿಣ. ಅದಕ್ಕೆ ಜೊತೆಗೆ ಸ್ವಲ್ಪ ಏನ ಇದು
ಚಿಟ್ಟಿ ಅಮಾವಾಸ್ಯೆ, ಚಿಟ್ಟಿ ಹಬ್ಬ ಮಾಡ್ತಾರಲ್ಲ, ಆ ಕಾರ್ತಿಕ ಟೈಮ್ನಾಗ
ಚಟ್ಟಿ ಅಮಾವಾಸ್ಯೆ ದಿನ ಮಾಡ್ತಾರೆ. ಚಟ್ಟಿ ಅಮಾವಾಸ್ಯೆ ದಿನ ವರ್ಷ ಪೂರ್ತಿ ಅದ ಭಂಡಾರನ ಉಪಯೋಗಿಸ್ಬೇಕು ನಾವು.
ಹ್ಮ್
ಬೆಳಗ ಮುಂಜಾನೆ ಅದು ತಿರುತ್ತಾರ ಬಿಸಕಲ್ಲಾಗ ದುಂಡೇಲ್ ತಿರುತ್ತಾರ ಬೆಳಗ ಮುಂಜಾನೆ ಮಾಡಿಂದಾಗ. ಆಮೇಲೆ 5 ಗಂಟೆ ಸುಮಾರು ಅಂತಾರ ಎಲ್ಲ ಆ ಭಕ್ತರಿಗೆಲ್ಲ ಇಟ್ಟಿಟ್ಟ ಇಟ್ಟಿಟ್ಟ ಶಿವಸನ ಕಟ್ಟಿ ಮೇಲೆ ಎಲ್ಲರಿಗೆ ಇಟ್ಟು.
ಹ್ಮ್ ಹ್ಮ್
ಅದ್ರ ನೀನು ಬ್ಯಾರಿಕಲ್ಲ ಭಂಡಾರದಾಗ ತಗೊಂಡ್ ಕಲ್ಸ್ಕೊಂಡ್ ಹಚ್ಬೋದು, ಹಚ್ಕೊಂಬೋದು. ನಾವೆಲ್ಲ ಗೊರಪ್ ಇರ್ತಾವಲ್ಲ, ಭಕ್ತರಿಗೆ ಹಚ್ಬೋದು.
ನೀವ್ ಇಲ್ಲಿಗೆ ಬರಕತ್ತೆ ಎಷ್ಟು ವರ್ಷ ಆಯ್ತ್ರಿ?
ನಾನು ಹುಟ್ಟಿದಾಗಿದ್ದೇನು ಬಂದೀನಿ ಇಲ್ಲಿಗೆ.
ನಿಮಗೆ ಎಷ್ಟು ವರ್ಷ ಈಗ?
ನನಗೆ 49 ವರ್ಷ.
49 ವರ್ಷ. ಅಜಾರ್ ನಿಮಗೆ?
65 ವರ್ಷ.
ಅಜ ನಿಮಗೆ ಇವ್ರಿಗಿಂತ ದೊಡ್ಡವರು ಅನ್ಸುತ್ತೆ.
68.
69, 65,
65.
8.
68. ಅಷ್ಟು ವರ್ಷದಿಂದ ಬರ್ತಿದ್ದೀರಾ?
ಇವರು ನಮ್ಗೇನು ಚಿಕ್ಕವರ.
ಅಷ್ಟು ವರ್ಷದಿಂದ ಬಂದೀನಿ.
ಅವಾಗಿಂದ ಪವಾಡ ನೋಡ್ತಿದ್ದೀರಾ?
ಹೌದು, ನಾವು ಅವಾಗ ಸಣ್ಣ ನೋಡೋದು.
ಹೌದು, ಅವಾಗ್ಲಿಂದನೇ ಪವಾಡ ನೋಡಿ ನಾನು.
ಆಮೇಲೆ ಈಗ ಇಲ್ಲಿ ಕಾರ್ಣಿಕ ಹೇಳ್ತಾರಲ್ಲ ಅಜ್ಜರು, ಅವ್ರದ್ದೇನ್ ವಿಶೇಷ ಅಂತ ಹೇಳಿ ಇಲ್ಲಿದು?
ಅವ್ರದ್ದು ಕಾಣಿಕೆ ಹೇಳೋದ ವಿಶೇಷ, ಅವ್ರ ಪವರ್ ಇರೋದ ಕಾಣಿಕೆ ಹೇಳೋದು.
ಅದ ಒಂದೇ ದಿವಸ ಕಾಣಿಕೆ ದಿವಸ ಅಷ್ಟ ದೊಡ್ಡ ಪವರ್ ಅವ್ರದ್ದು. 11 ದಿವಸ ಇರ್ತಾರ ನೋಡು, ಹಾಲು ಹಣ್ಣು ತಿಂದು ಅಲ್ಲಿಂದ ಕಾಣಿಕೆ ಹೇಳಿಂದ ಮುಗೀತು. ಆತರ ಮತ್ತೆ ಬೇರೆ ಪವಾಡ ಏನಾರ ಮಾಡ್ಬೋದು. ಹೌದು,
ಅಂದ್ರೆ ಪವಾಡ ಅಂತಂದ್ರೆ ಅವ್ರು ಕಾರ್ಣಿಕ ಹೇಳ್ತಕ್ಕಂಥದ್ದೇ ಒಂದು.
ಒಂದೇ ಪವಾಡ ಅವ್ರದ.
ಅವ್ರದ
ಅಂದ್ರೆ ವರ್ಷದ ಇಷ್ಟು ಇತಿಹಾಸನ ಅವ್ರು ಹೇಳ್ತಾರೆ, ಏನಾಗುತ್ತೆ ಇದು
ಏನಾಗುತ್ತೆ, ಅವನೇನ್
ಹಾ,
ವರ್ಷ ಇಲ್ಲ ಅಂತ.
ನುಡಿತಾನ ಅದ ಶಾಶ್ವತ, ಅದ ಆಗುತ್ತೆ.
ಅದೇ ಅದೇ ಶಾಸ್ತ್ರ.
ಒಂದೇ ಪವಾಡ ಆತಂದ.
ಅವ್ರು ಏನು ನುಡಿತಾರ ಸಕ್ಸಸ್ ಆತನ್ನೋದು ನೋಡು.
ಹಾ,
ಒಮ್ಮಟ್ಟ ತಿಳಿಯೋದಿಲ್ಲ, 3-4 ತಿಂಗಳು ಹೋಕತ್ತಜ್ಜ.
8 ತಿಂಗಳು 6 ತಿಂಗಳ ಆಮೇಲೆ ಗೊತ್ತಾಗ್ಬಿಡ್ತ.
ಒಟ್ಟು ಆಮ್ಯಾಗ
ಒಟ್ಟಂದ್ರೆ ಒಂದ್ ವರ್ಷ ತನಕನೂ ಒಂದೇ ಸರಿ ಇದನ್ನ ಹೇಳೋದು, ಕಾರ್ಣಿಕ ಹೇಳೋದು.
ವರ್ಷಕ್ಕೊಂದ್ಸಲ.
ಈಗ ನಾವ್ ಹೆಂಗೆ ಈಗ ಯುಗಾದಿ ಬಂತು ಅಂದ್ರೆ ಪಂಚಾಂಗ ಚೇಂಜ್ ಮಾಡಿ ಹೊಸ ವರ್ಷ ಅಂತ ಅನ್ಭವಿಸ್ತೀವಲ್ಲ, ಈಗ
ಫೈನಲ್ ಇದ.
ಶಾವಿಗೆ ಹಬ್ಬ ಮಾಡ್ತಿರ್ತಾರಲ್ಲ,
ಇದಕ್ಕೆ ಶಾವಿಗೆ ಹಬ್ಬ ಮಾಡ್ತೀವಲ್ಲ, ಈಗ ಹೊಸ ವರ್ಷ ಹೊಸ ಚಿಗುರು ಅಂತೇಳಿ, ಆತರ ಇಲ್ಲಿ ವರ್ಷಕ್ಕೊಂದ್ ಸರಿ
ಆ ಟೈಮ್ ಒಂದೇ ದಿನ ಸಿಗಿರೋದು.
ವರ್ಷಕ್ಕೊಂದ್ಸರ
ವರ್ಷ ಏನಾಗುತ್ತೆ ಅಂತೇಳಿ ಹೇಳ್ತಾರೆ.
ಹೇಳ್ತಾರ.
ಅವ್ರ ಹತ್ತರಲ್ರ ಬಿಲ್ಲು ಸುಮಾರು ಎಷ್ಟು ವರ್ಷದಿರ್ಬೋದು ಅದು?
ಅದು ಪುರಾತನ ಫಸ್ಟ್ ಒಂದು ದೊಡ್ಡ ಬಿಲ್ ಇತ್ತು ನಾನ್ ನೋಡಿದಾಗ. ಈಗ ಯಾಕ ಸಣ್ಣದ್ ಮಾಡ್ಯಾರ, ಅದ್ರ ಕಾರಣ ಗೊತ್ತಿಲ್ಲ ನನಗೆ.
ನಿಮ್ಗಿಂತ ಚಿಕ್ಕವ್ರು, ನಿಮ್ಗೆ ಎಷ್ಟು ವರ್ಷ ಇರ್ಬೋದು?
ನಮ್ಮ ಅತ್ತಿ ಮಗ ಅಂತ ಕಡಲೆಲ್ಲ ಅಲೋಲಾರ ಅವ್ರ ಅವ್ವ ನಮ್ಗೇನು ಕಮ್ಮಿ ಐತಿ ಬೇಡ.
ಹಾ,
48 45 ವರ್ಷ ಐತಿ.
ಒಂದ್ 50ರೊಳಗೆ ಐತ್ರಿ.
45.
50 ನಾವಾತ ಜೊತೆಗೆ ಬೆಂಗಳೂರಿಗೆ ಹೋಗಿದ್ವಲ್ಲ, ಜೊತೆಗೆ ಹೋಗಿ ಒಂದ್ 15 ದಿವಸ ಹೋಗಿದ್ವಿ, ಪಾದಯಾತ್ರೆ ಹೋಗಿದ್ವಿ.
50 ಇರ್ಬಾರ್ದು ಸರ್.
ನಮಗೆ ಚಿಕ್ಕತ್ತಾತ 60, 58, 56 ಅಟ್ಟ.
ಇಲ್ಲೊಂದ್ ಪವಾಡ ನಡೀತದ, ಶಾಂತಿ ಆಗಕ್ ಒಂದು ಇದನ್ನ ಹೇಳ್ತಾರೆ ಇಲ್ಲಿ, ಏನಂತ ಅಂತ ಸದ್ದಲೆ ಅಂತ ಹೇಳ್ಬಿಟ್ಟು.
ಸದ್ದಲ್ಲಿ.
ಅವಾಗ ಎಷ್ಟು ಜನ ಸೇರ್ತಾರೆ, ಎಷ್ಟು ಲಕ್ಷಾಂತರ ಜನ, ಅಷ್ಟು ಜನನು ಪಿನ್ ಡ್ರಾಪ್ ಸೈಲೆಂಟ್ ಆಗ್ತಾರೆ. ಏನದು ವಿಶೇಷ?
ಅದ್ರ ವಿಶೇಷ ಏನಂದ್ರ, ಈಗ ಯುದ್ಧ ಮಾಡೋ ಹೊತ್ನ್ಯಾಗ ಏನ್ ಪಾಂಚಜನ್ಯ ಮಳಗ್ಸನಲ್ಲ, ಪಾಂಚಜನ್ಯ ಕೃಷ್ಣನ ಬಳಗ್ಸನಲ್ಲ ಅಂತಾರಲ್ಲ ಈಗ ನಾವು ನೀವು ಲೋಕಾರೂಢಿಯಲ್ಲಿ ಮಾತಾಡೋ ವಿಚಾರದಾಗ ಆ ತರ ಈತ ಪಾಂಚಜನ್ಯನ ಮೊಳಗಿಸಿ ತನ್ನ ವಾಕ್ಯವನ್ನು ಹೇಳ್ತಾನ.
ಪಾಂಚಜನ್ಯ, ಹಾ ಹಾ ಹಾ.
ಮೈಲಾರಲಿಂಗ ಪಾಂಚಜನ್ಯ ಮೊಳಗ್ಸಕ್ಕೋಸ್ಕರಾಗಿ ಸದ್ದಲೆ ಅನ್ನೋ ಒಂದು ಮಾತು ಹೇಳ್ತಾನ.
ನಾಳೆ
ಅದಕ್ಕೆ ಸದ್ದಲೆ ಅಂದಾಗ ಎಲ್ಲಾ ಈ ಪಿನ್ ಡ್ರಾಪ್ಸ್ ಕೇಳಂಗಿಲ್ಲ. ಆ ತರ ಇದು ಪಾಂಚಜನ್ಯ ಮೊಳಗ್ಸಂಗ ಅಂತ ತಿಳ್ಕೊಂಡು ಜನ ಕಾಣಿಕೆ ಹೇಳ್ತಾನ. ಆ ಗೊರವನ ಕಾಣಿಕೆ ಕೇಳ್ಬೇಕನ್ನೋ ಒಂದು ಉದ್ದೇಶದಿಂದ ಆತ ಸದ್ದಲೆ ಅಂದ ಕೂಡಲೇ ಸೈಲೆಂಟ್ ಆಗ ಕಾರಣ ಅದ.
7 ಕೋಟಿ ಜನ ಸೇರ್ತಾರೆ ಅಂತ ಅಂತಾರೆ.
ಸೇರೇತಿ
ಕೂಡಿಲ್ಲ ಅಷ್ಟು ಯಾವಲ್ಲೇ ಖರ್ಚು ಬಂದಿರ್ತೈತೆ.
ಈ ಜಾತ್ರೆ ಗುಡಿಯಾಗ ಇದ್ರೆ 7 ಕೋಟಿ ಜಾಸ್ತಿನೇ ಆಗ್ಬಿಡ್ತೈತೆ ಜನ.
7 ಕೋಟಿ ಆಗಲ್ಲ, 7 ಕೋಟಿ ಕಲ್ತಿಲ್ಲೇನು.
ಸಾಧ್ಯ ಅಲ್ಲ, ಸಾಧ್ಯ.
5 ಕೋಟಿ ಆಗ್ಬಹುದು.
ಅದು ಒಂದ್ ಹೆಸರು ಇಟ್ಟಾರಪ್ಪ, ಹೆಸರು ಇಟ್ಟಾರ ಹಿಂದ.
ಅದು 7 ಕೋಟಿ ಮಂತ್ರ, ಅದು ಜನ ಎಲ್ಲ ಸೇರಕ್ ಹೇಳೋದು. 7 ಕೋಟಿ ಮಂತ್ರ ನಾನು ನೆನ್ಸೋದಾಗಲ್ಲ ಅನ್ನೋ ಒಂದು ಉದ್ದೇಶದಿಂದ 7 ಕೋಟಿ 7 ಕೋಟಿ ಅನ್ಬೇಕಂತ ಒಂದು ಅದ ಒಂದು ಮಂತ್ರನ ನಮ್ ಕೈಲಿ 7 ಕೋಟಿ ಮಂತ್ರನ ಯಾರ ಕೈಲಿ ನೆನ್ಸೋದಾಗಲ್ಲ,
ಹೆಸರು ಹಂಗ ಸುಮ್ಮನ ಹಿಂಗ ಅದು
7 ಕೋಟಿ ನೆನ್ಸಕ್ ಆಗಲ್ಲ.
ಸಾಧ್ಯ ಅಲ್ಲ, ಸಾಧ್ಯ.
ಆಗಲ್ಲ ಅನ್ನೋ ಒಂದು ಉದ್ದೇಶದಿಂದ 7 ಕೋಟಿ ಅನ್ನೋ ಒಂದು ಮಂತ್ರ ನೆನ್ಸೋದಾಗಲ್ಲ ಅಂದು ಅದಕ್ಕೋಸ್ಕರ 7 ಕೋಟಿ ಅಂತಂದ್ ಹೇಳಿ 7 ಕೋಟಿ 7 ಕೋಟಿ ಅನ್ಬೇಕು, ಅದನ್ನ ಮಂತ್ರ ನುಡಿದಂಗ ಅಂತಂದ್ ಹೇಳಿ
ಚಾಂಗ್ಲೋ ಚಾಂಗ್ಲೋ ಅಂತಾನು ಅಂತಂತಾರೆ.
ಅಯ್ಯ ಅಲ್ಲಿ ಸೋಮಲಿಂಗಪ್ಪ ಇವ್ರ ಮಾವ, ಇವ್ರ ಮಾವಂದು ಇದು ಎರಡು ಒಮ್ಮೆಗೆ ಹಾಕತ್ತೆ ಯಾರ ಜಾತ್ರೆ ಈಗ ಸೋಮಲಿಂಗ ಪುಡಿ ಅಲ್ಲಿ ಐತಲ್ಲ, ಇಲ್ಲ ಇಲ್ಲ ಮಕ್ಕಳಾಗೈತೆ ಅವ್ರು.
ಎಲ್ಲಿ ಯಾವ ಊರ ಹತ್ರ ಅದು?
ಇವ್ರ ಮಾವ ಆತ ಅದ ಊರ ಇದ ಊರ ಪೂಜೆ ಮಾಡ್ತಾರ ಅಲ್ಲಿ. ಸೋಮಲಿಂಗಪ್ಪ ಮಾವ ಈ ತಳಿಯ ಈತ್ 7 ಕೋಟಿ ಅನ್ನೋದು ಆತ ಚಾಮಗಾಲ ಅಂದ ಎರಡು ಕೂಡ್ತದ.
ಚಾಂಗ್ಮಲ್ಲು ಚಾಂಗ್ಮಲ್ಲು.
ಹಾ, ಎರಡು
ಚಾಂಗಮಲ ಚಾಂಗಮಲ ಅನ್ನೋ ಕಾರಣ ನನ್ನ ಲಾಸ್ಟಿಗೆ ನಾನು ನುಡಿಬೇಕು. ನಿನಗೆ 7 ಕೋಟಿ ಅಂತಂದ್ ಅನ್ಬೇಕು ಒಂದು, ಮೈಲಾರಲಿಂಗ ಅಂತ ಅನ್ಬೇಕು ಒಂದು, ಆಮೇಲೆ ಚಾಂಗಮಲ ಅನ್ಬೇಕು ಲಾಸ್ಟಿಗೆ.
ಮೊದ್ಲು ಈತ ನೋಡಿ ಅದ.
ಇವು ಮೂರು ಪ್ರತೀತಿಯಿಂದ ಸಮಾರ ಮಾಡಿ ಮೂವರು ಕಲ್ತು ಯುದ್ಧ ಮಾಡಿದಾಗ ಮಾತ್ರ ಸಮಾರ ಆಗ್ಯಾರ ಮಣಿಕಮಾಲಾಸೂರು.
7 ಕೋಟಿ ಚಾಂಗ್ಮಲ
ಅಷ್ಟು ಸೇರಿದ್ಕೆ ಒಬ್ರಿಂದನೇ ಆಗಿಲ್ಲ ಹಂಗಾರೆ ಇದು.
ಯಾ ಒಬ್ರು ತಾಗಿಲ್ಲ.
ಒಬ್ರಿಂದ ಆಗಿಲ್ಲ. ಅಷ್ಟು ಬಲಿಷ್ಠರಾಗಿದ್ರು ಅವ್ರು ರಾಕ್ಷಸರು.
7 ಕೋಟಿ
ಈಗೂ ಅದಾವಿ, ಈಗೂ ಅದ ಪ್ರತೀತವಾಗಿ ರಾಕ್ಷಸರು ಇನ್ನೂ ಅದಾವಿ, ಇಲ್ಲ ಅನ್ನಂಗಿಲ್ಲ.
7 ಕೋಟಿ ಚಾಂಗ್ಮಲ.
ಒಂದೊಂದ್ ರೂಪದಲ್ಲಿ ಬಂದ್ ಸಂಹಾರ ಆಗ್ತಿರ್ತಾರೆ.
ಸಂಹಾರ ಆಗ್ತಿರ್ತಾರ. ಅವನ್ ಸಂಹಾರ ಮಾಡ್ತಾನ, ಯಾರೋ ಒಬ್ಬ ಗೊರವಿನ ರೂಪದಾಗ ಕಳಿಸ್ತಾನ, ಅವನ್ ಸಂಹಾರ ಮಾಡ್ತಾರ.
ಯಾರನ್ನಾರು ರೂಪ ಕಳಿಸಿ.
ಇನ್ನೂ ಇದೆ ಈ ಭೂಮಂಡಲ ಇರೋವರೆಗೆ ಇರ್ತಾರ, ಶತ್ರುಗಳು ಇರ್ತಾರ, ಮಿತ್ರರು ಇರ್ತಾರ. ಇಷ್ಟು ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಿಮ್ಮ ಮಾಧ್ಯಮದ ಮಿತ್ರರಿಗೆ ನನ್ನ ಧನ್ಯವಾದಗಳು.
ಖಂಡಿತ ಖಂಡಿತ. ಧನ್ಯವಾದ
ಮೈಲಾರಲಿಂಗ 7 ಕೋಟಿ 7 ಕೋಟಿ ಚಾಂಗ್ಮಲು ಚಾಂಗ್ಮಲು.
7 ಕೋಟಿ 7 ಕೋಟಿ ಚಾಂಗ್ಮಲು ಚಾಂಗ್ಮಲು.
ಧನ್ಯವಾದ.